ಬೆಂಗಳೂರಿನ ಬಹು ವಿಶೇಷತೆಯ ಹಾಗೂ ಆರೈಕೆ ಆಸ್ಪತ್ರೆಗಳಲ್ಲಿ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಕೂಡ ಒಂದು. ಇಂದು ವಿಶ್ವ ಆಸ್ಟಿಯೋಪೊರೋಸಿಸ್ ದಿನದ ಅಂಗವಾಗಿ ಎಲುಬು ಆರೋಗ್ಯ ಮತ್ತು ಅಸ್ಥಿರಂಧ್ರತೆಯಿಂದ ಹೆಚ್ಚುತ್ತಾ ಇರುವಂತಹ ಭಾರ ಎಂಬಂತಹ ವಿಷಯದ ಮೇಲೆ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನೂತನವಾಗಿ ಸ್ಥಾಪಿಸಲಾಗಿರುವಂತಹ ಡಿಎಕ್ಸ್ಎ ಸ್ಕ್ಯಾನರ್ನ ಮೂಲಕ ಸಮಯೋಚಿತ ತಪಾಸಣೆಯನ್ನ ಮಾಡಿಸುವ ಮೂಲಕ ರೋಗವನ್ನ ಬೇಗ ಪತ್ತೆ ಮಾಡಬಹುದಾಗಿದೆ. ಹೀಗಾಗಿ ಸಾರ್ವಜನಿಕರು ಈ ಕಾಯಿಲೆ ಬಗ್ಗೆ ಹೆಚ್ಚು ಜಾಗೃತರಾಗುವಂತೆ ರಾಮಯ್ಯ ಆಸ್ಪತ್ರೆಯ ವೈದ್ಯರು ಕರೆ ನೀಡಿದ್ದಾರೆ. ಈ ಕುರಿತು ಮಾತನಾಡಿದ ಎಂಡೋಕ್ರೈನಾಲಜಿ ವಿಭಾಗದ ಮುಖ್ಯಸ್ಥೆ ಮತ್ತು ಸಲಹೆಗಾರರಾದ ಡಾಕ್ಟರ್ ಎಸ್ ಚಿತ್ರ, ಇದನ್ನ ಮೌನ ರೋಗ ಎಂತಲೂ ಕೂಡ ಕರೆಯಲಾಗುತ್ತೆ. ಸೂಕ್ತ ಸಮಯಕ್ಕೆ ಚಿಕಿತ್ಸೆಯನ್ನ ತೆಗೋ ತಗೋಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ.
World Osteoporosis Day. Osteoporosis ಅನ್ನೋದು ಒಂದು ಸೈಲೆಂಟ್ ಡಿಸೀಸ್. ಏನಂದರೆ ಅದು ಯಾವ ಸಿಮ್ಟಮ್ಸ್ನು ನಮಗೆ ಕೊಡೋದಿಲ್ಲ. ಐವತ್ತು ವರ್ಷದಿಂದ ಮೇಲ್ಪಟ್ಟವ್ರಿಗೆ ಒಂದು ಬೋನ್ ಸ್ಕ್ರೀನಿಂಗ್ ಆಗಬೇಕಾಗತ್ತೆ.
ಅದರಿಂದ ಲೆಸ್ ಏಜ್ಗೆ ಡಯಾಬಿಟೀಸ್ ಪೇಷಂಟ್ಸ್ ಇದೆ, ರುಮಟಾಯ್ಡ್ ಆರ್ಥರೈಟಿಸ್, ಬೇರೆ ಬೇರೆ ಈ ಥರ ಎನಿ ಡಿಸೀಸ್ ಇದೆ, ಪೇಷಂಟ್ಸ್ ಸಪೋಸ್ ಸ್ಟಿರಾಯ್ಡ್ಸ್ ತಗೊಳ್ತಾ ಇದ್ದೀರಾ ಆರ್ ಎನಿ ಅದರ್ ಬೇರೆ ಪ್ರಾಬ್ಲಮ್ ಇದೆ, ಏನು ಪ್ರಾಬ್ಲಮಿಂದ ಮೂಳೆ ಎಫೆಕ್ಟ್ ಆಗುತ್ತೆ, ಅದು ಪೇಷಂಟ್ಸಲ್ಲಿ ಬೇಗ ಸ್ಕ್ರೀನಿಂಗ್ ಮಾಡಬೇಕು. But all women above the age of sixty five and all men above seventy, ಅದಕ್ಕೆ ಆಸ್ಟಿಯೋಪೋರೋಸಿಸ್ ಸ್ಕ್ರೀನಿಂಗ್ ತುಂಬ ಇಂಪಾರ್ಟೆಂಟ್ ಇದೆ.
ನಾವು ವಯಸ್ಸಾಗ್ತಾ ಇರಬೇಕಾದ್ರೆ ಸ್ಟ್ರಾಂಗ್ ಆಗಿ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಂಡು ಇಂಡಿಪೆಂಡೆಂಟ್ ಆಗಿರಬೇಕು ಅಂದರೆ ನಮ್ಮ ಬೋನ್ಸ್ ಮತ್ತು ಮಸಲ್ಸ್ ಸ್ಟ್ರಾಂಗ್ ಆಗಿರಬೇಕು.